ನಮಸ್ಕಾರ ರೈತ ಬಾಂಧವರೇ, ರೈತ ಬಂಧು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಇದು ನಮ್ಮದು ಜೋಳದ ಹೊಲ. ಇಲ್ಲೇ ಒಂದು ಎರಡು ಎಕರೆ ಇದೆ. ಟೋಟಲ್ ಒಂದು ಹದಿನೇಳು ಎಕರೆ ನಮ್ಮದು ಜೋಳನೇ ಇದೆ. ಒಂದು ಎಕರೆ ಒಂದು ಮೂರು ಎಕರೆ ತೊಗರಿ ಇದೆ. ಈ ಥರ ಇದೆ ನೋಡಿ ಸ್ನೇಹಿತರೆ. ಇದು ಜೋಳ ಲೈಲಾ ಅಂತ ಹೇಳ್ಬಿಟ್ಟು ಜೋಳದ ಬೀಜ ಹೈಬ್ರಿಡ್ ಇದು. ಈಗ ಒಡೆ ಬಿಡ್ತಾ ಇದೆ. ಇನ್ನೇನು ಇನ್ನೊಂದು ವಾರ ಹದಿನೈದು ದಿವಸದಲ್ಲೆಲ್ಲ ಒಡೆ ಬಿತ್ತುತ್ತೆ ಎಲ್ಲ. ನೋಡು, ಒಂದೊಂದು ಕೆಲವೊಂದು ಒಡೆ ಇದೆ. ಈ ಥರ ಕೆಲವೊಂದು ಒಡೆ ಬಿಸ್ತಾ ಇದೆ. ಈ ಥರ ಇದೆ ನೋಡಿ ಸ್ನೇಹಿತರೆ. ಇದು ಲೈಲಾ ಲೈಲಾ ಬೀಜ ಇದು. ಆಮೇಲೆ ಇದಕ್ಕೆ ಮೊನ್ನೆ ನೀರು ಬಿಟ್ಟಿದ್ವಿ, ಒಂದು ಹದಿನೈದು ದಿವಸ ಆಯಿತು. ಈಗ ಮತ್ತೆ ನೀರು ಬಿಡಬೇಕು ಸ್ನೇಹಿತರೆ. ಇನ್ನೊಂದು ನಾಲ್ಕೈದು ದಿವಸದಲ್ಲಿ ಬಿಡಬೇಕು. ಈ ಥರ ಪೈಪ್ ಹಾಕಿದ್ದೀವಿ ನೋಡಿ, ಈ ಥರ ಪೈಪ್ ಹಾಕಿದ್ದೀವಿ. ಇಲ್ಲಿ ಬೆಂಡಿದೆ, ಈ ಬೆಂಡಿಂದ ಇದಕ್ಕೆ ನೀರು ಬಿಡ್ಬೇಕು ಸ್ನೇಹಿತರೆ. ರೈತ ಬಂಧು ರೈತ ಬಂಧುಗಳು, ಇನ್ನು ನಮ್ಮ ಏರಿಯಾ ಎಲ್ಲ ಜಾಸ್ತಿ ಜೋಳನೇ ಬೆಳೀತಾರೆ ಸ್ನೇಹಿತರೆ. ಈ ಥರ ಇದೆ ನೋಡಿ ಸ್ನೇಹಿತರೆ ನಮ್ಮದು ಜೋಳ. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಈ ಥರ ಎಲ್ಲ ಒಡೆ ಬಿಚ್ಚಿದೆ, ಈಗಿನ್ನೂ ಬಿತ್ತಾ ಇದೆ. ಇದು ಹೈಟೆಕ್ಕಿಂತ ಒಂದು ಹದಿನೈದು ಇಪ್ಪತ್ತು ದಿವಸ ಹದಿನೈದು ದಿವಸ ಮುಂಚೆನೇ ಬರುತ್ತೆ ಸ್ನೇಹಿತರೆ ಇದು ಒಡೆಗೆ. ಇನ್ನು ಸಂಪೂರ್ಣವಾಗಿ ಈಗೆಲ್ಲ ಫುಲ್ಲು ಒಡೆ ಇದೆ. ಇನ್ನೊಂದು ವಾರ ಹದಿನೈದು ದಿವಸದಲ್ಲಿ ಬಿಚ್ಚುತ್ತೆ ಸ್ನೇಹಿತರೆ. ಈ ಥರ ಇದೆ ನೋಡಿ. ಇದು ನಮ್ಮ ಸಣ್ಣಪ್ಪ ಅವ್ರದ್ದು ಹತ್ತಿ ಹೊಲ, ಇದು ಅವ್ರದ್ದು ಜೋಳ. ಇದು ಇದೆಲ್ಲ ಒಂದು ಲೈಲಾನೇ. ಒಂದು ಎರಡು ದಿವಸ ಹಿಂದೆ ಮುಂದೆ ಆಗಿದೆ ಸ್ನೇಹಿತರೆ, ಅಷ್ಟೇ. ಈ ಥರ ಇದೆ ನೋಡಿ, ನೋಡ್ತಾ ಇರ್ಬೋದು ನೀವು. ಇದು ಹತ್ತಿ ಅವ್ರದ್ದು, ನಮ್ಮ ಸಣ್ಣಪ್ಪ ಅವ್ರದ್ದು ಹತ್ತಿ ಹೊಲ. ಇದಕ್ಕೂ ಹತ್ತಿಗೇನೋ ನೀರು ಬಿಟ್ಟಿದ್ದಾರೆ ಮೊನ್ನೆ. ಈಗ ಹದಿನೈದು ದಿವಸ ಆಯಿತು ಸ್ನೇಹಿತರೆ, ಹದಿನೈದು ಇಪ್ಪತ್ತು ದಿವಸ ಆಯ್ತು ಇದಕ್ಕೆ ನಮ್ಮ ಜೋಳಕ್ಕೆ ನೀರು ಬಿಟ್ಟು. ಈ ಕಡೆ ನಮ್ಮ ಭಾಗದಲ್ಲಿ ಏನಂದರೆ ಮಳೆನೇ ಆಗಿಲ್ಲ ಸ್ನೇಹಿತರೆ. ಹಾಗಾಗಿ ಈಗ ಈ ಸದ್ಯ ಒಂದು ಗೊಬ್ಬರ ಹಾಕ್ಬಿಟ್ಟು ಒಂದೂವರೆ ಕ್ವಿಂಟಲ್, ಒಂದು ಎಕರೆಗೆ ಒಂದೂವರೆ ಕ್ವಿಂಟಲ್ ಹಂಗೆ ಗೊಬ್ಬರ ಹಾಕ್ಬಿಟ್ಟು ನೀರು ಬಿಡ್ಬೇಕು ಸ್ನೇಹಿತರೆ. ಈ ಥರ ಇದೆ ನೋಡಿ, ಈ ಥರ ಇದೆ ನೋಡಿ ಸ್ನೇಹಿತರೆ ಜೋಳ. ನಿಮ್ಮ ಕಡೆ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ನೀವು ಕಾಮೆಂಟ್ ಮಾಡಿ ಜೋಳ. ಆಮೇಲೆ ಇದಕ್ಕೆ ಏನಂದರೆ ನಾವು ಎಮಿನೋ ಬೆಂಜಾಂಟು ಮತ್ತು ಪ್ರೋ ಎಮಿನೋ ಬೆಂಜಾಂಟು ಮತ್ತು ಕೋರಬಾನು ಎರಡು ಸತಿ ಸ್ಪ್ರೇ ಮಾಡಿದ್ದೀವಿ. ಆಮ್ಯಾಗೆ ಲಾಸ್ಟ್ ಟೈಮು ಕೋರಬಾನು, ಎಮಿನೋ ಬೆಂಜಾಂಟು ಮತ್ತು ಸಲ್ಫರ್ ಅಂತ ಹೇಳ್ಬಿಟ್ಟು ಅದು ಇವು ಮೂರನ್ನು ಸ್ಪ್ರೇ ಮಾಡಿದ್ದೀವಿ. ಮೂರು ಸ್ಪ್ರೇ ಆಗಿದೆ ನೋಡಿ ಸ್ನೇಹಿತರೆ. ಇದಕ್ಕೆ ಈ ಥರ ಇದೆ, ಕಾಣ್ತಾ ಇದೆಯಲ್ಲ, ಈ ಥರ ಇದೆ ನೋಡಿ ಸ್ನೇಹಿತರೆ. ಏನಾದರೂ ಇನ್ನೂ ಯಾವ ಥರ ಮಾಡಬೇಕು ಅಂತ ಹೇಳ್ಬಿಟ್ಟು ಇನ್ನೂ ಹೆಚ್ಚಿನ ಮಾಹಿತಿ ಯಾವುದರ ಬಗ್ಗೆ ಬೇಕಂತ ಹೇಳಿದ್ರೆ ನಾನು ವೀಡಿಯೋ ಮಾಡ್ತೇನೆ ಸ್ನೇಹಿತರೆ. ಯಾವುದಾದ್ರೂ ಕಾಮೆಂಟ್ ಮಾಡಿದರೆ ಅದು ಕಾಮೆಂಟ್ಗೆ ರಿಪ್ಲೈ ಮಾಡ್ತೇನೆ. ಧನ್ಯವಾದಗಳು.